ಹಳ್ಳಿ ನೆನಪು ತೋಟದ ಮನೆ, ಗುಡ್ ಕಾನ್ಸೆಪ್ಟ್. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಸಂಭ್ರಮದ ತಾಣ ಅಂತಲೂ ಕರಿಬೋದು, ಪಾರ್ಟಿ ಹಾಲ್ ಅಂತಲೂ ಕರಿಬೋದು ಇಂಗ್ಲೀಷ್ನಲ್ಲಿ. ಅದ್ರ ಬಗ್ಗೆ ಹೇಳಕ್ ಹೊರಟಿದ್ದೀನಿ. ಇದು ಇರೋದು ಲಾಸ್ಟಿಗೆ ಹೇಳ್ತೀನಿ, ಫುಲ್ ವಿಡಿಯೋ ಆದಮೇಲೆ ಇದು ಎಲ್ಲಿದೆ ಅಂತ ಹೇಳ್ತೀನಿ. ನೋಡ್ರಿ, ಎಂಟ್ರೆನ್ಸ್ ಈ ಥರ ಇದೆ. ಆದರೆ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಬಂದಿರೋದು. ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ತುಂಬ ರಿಪೇರಿ ಕೆಲಸ ಇದೆ, ಇನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಿದ್ದಾರೆ. ಇಲ್ಲೆಲ್ಲ ಟೈಲ್ಸ್ ಹಾಕ್ತಾರಂತೆ, ಟೈಲ್ಸ್ ಕೆಲಸ ನಡೀತಿದೆ, ಪಾರ್ಕಿಂಗ್ ಸ್ಲಾಟ್ ಹಾಕ್ತಾರಂತೆ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಬಂದು ಈ ಥರ ಇದೆ. ತುಂಬ ಚೆನ್ನಾಗಿದೆ. ಫಂಕ್ಷನ್ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ನಾನು ಬಂದಿದ್ದ ವಿಷಯ ಇಲ್ಲಿ ಪಾಪುದು ಸಿಂಪಲಾಗಿ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಓನರ್ನ ಕೇಳ್ಕೊಂಡಿದ್ದಕ್ಕೆ ಫಸ್ಟ್ ಟೈಮ್ ನಾನು ಬಂದಿದ್ದು, ಮಾಡ್ಕೊಳ್ಳಿ ಫೋಟೋ ಶೂಟು ಅಂತ ಹೇಳ್ಬಿಟ್ಟಿದ್ರು. ನೋಡಿ, ಇದು ಏನೇನಿದೆ ಅಂತ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನೋಡಿ, ಅದು ಪಾರ್ಟಿ ಅಲ್ಲದು. ಊಟದ ವ್ಯವಸ್ಥೆನಾದರೂ ಮಾಡ್ಕೊಬೋದು, ನೀವು ಪಾರ್ಟಿನಾದರೂ ಮಾಡ್ಬೋದು, ಫಂಕ್ಷನ್ ಆದರೂ ಮಾಡ್ಬೋದು. ನೋಡಿ, ಫೋಟೋಸ್ ಪಾಪದ ಬೇಬಿ ಶೂಟ್ ಮಾಡೋದಕ್ಕೆ ಕೆಲವೊಂದು ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ ಬ್ಯಾಕ್ಗ್ರೌಂಡು ಪಾಪುದು. ಅದು ಬಿಟ್ಟರೆ ಮತ್ತು ಇದು ನೋಡಿ, ಇದು ಚೆನ್ನಾಗಿದೆ. ಹಾಗೆ ಬನ್ನಿ, ಈ ಮುಂದೆ ಹೋಗೋಣ. ಇದೆಲ್ಲ ಪಾರ್ಟಿಯಲ್ಲಿದು ಒಳಗಡೆ ತೋರಿಸ್ತೀನಿ. ಮತ್ತು ನೋಡಿ, ಅದಕ್ಕೂ ಮುಂಚೆ ಹ್ಯಾಂಡ್ ವಾಶ್ ಇಷ್ಟೆಲ್ಲ ನೀಟಾಗಿದೆ, ತುಂಬ ನೀಟಾಗಿ ಮಾಡ್ಕೊಂಡಿದ್ದಾರೆ, ನೀಟ್ ಕಂಡೀಷನ್ ಇದೆ. ಹಾಂ ನೋಡಿ, ರೆಸ್ಟ್ ರೂಮ್ ಎಲ್ಲ ಚೆನ್ನಾಗಿದೆ, ವ್ಯವಸ್ಥೆ ಚೆನ್ನಾಗಿದೆ. ಮತ್ತು ಪಾರ್ಟಿಯಲ್ಲಿ ಇದು ಫಂಕ್ಷನ್ಗೆ ಊಟದ ವ್ಯವಸ್ಥೆ ಮಾಡ್ಕೊಳೋ ಒಂದು ಕಿಚನ್ ಅಂತ ಹೇಳ್ಬೋದು. ಇದು ಪಾರ್ಟಿಯಲ್ಲಿದು ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹಾಂ, ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ಬೋದು ಇದು ಎಲ್ಲಿದೆ ಅಂತ. ನೋಡೋಣ, ತಿಳ್ಕೊಳೋ ಒಂದು ಇದ್ದಿದ್ರೆ. ಇದು ನೆಲಮಂಗಲ ತಾಲೂಕಲ್ಲಿದೆ, ಡಾಬಸ್ಪೇಟೆ ನಿಯರ್ ಮತ್ತು ಬೇಗೂರಿಗೆ ನಿಯರ್ ಇದೆ. ಪಾರ್ಟಿಯಲ್ಲಿ ತುಂಬ ದೊಡ್ಡದಾಗಿದೆ. ಇಲ್ಲೇ ಮಿನಿಮಮ್ ಮುನ್ನೂರಿಂದ ನಾನ್ನೂರು ಜನ ಈ ಹಾಲಲ್ಲಿ ಇರ್ಬೋದು ಪಾರ್ಟಿಯಲ್ಲು. ಅದು ಬಿಟ್ಟರೆ ಹೊರಾಂಗಣೆ ಮಾತ್ರ ಸೂಪರಾಗಿದೆ, ಪರಿಸರದ ವ್ಯವಸ್ಥೆ ಚೆನ್ನಾಗಿದೆ. ಮೇಯ್ನ್ ಎಲ್ಲರೂ ಪರಿಸರ ಕಳೆದ್ಬಿಟ್ಟು ಬಿಲ್ಡಿಂಗ್ಗಳು ಕಟ್ಟೋದು ತುಂಬ ಜನ ನೋಡಿರ್ತೀರ. ಇವರೆಲ್ಲ ಪರಿಸರನ ಉಳಿಸಿ ಹಳ್ಳಿ ಸೊಗಡಿನಲ್ಲಿ ಒಂದು ರೆಸಾರ್ಟ್ ಮಾಡಬೇಕು ಅಂತ ಹೋಗಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ತುಂಬ. ಇನ್ನೂ ತುಂಬ ಕೆಲಸ ಇದೆ. ತುಂಬ ಕೆಲಸ ಮುಗಿದಾದ್ಮೇಲೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಇನ್ನು ಹೀಗೆ ನೋಡ್ತಾ ಇರಿ, ಇನ್ನೂ ತೋರಿಸ್ತೀನಿ ಮುಂದೆ. ನೋಡಿ, ಇದು ಅದೆಲ್ಲ ಪಾರ್ಕಿಂಗ್ ಸ್ಲಾಟ್, ಅದೆಲ್ಲ ಪಾರ್ಕಿಂಗ್ ಏರಿಯಾ. ನೋಡಿ, ಇದು ಚೆನ್ನಾಗಿದೆ. ಇದು ಹಾಗೆ ರೀ, ಇನ್ನು ಮುಂದೆನೂ ತೋರಿಸ್ತೀನಿ. ಇದು ನೋಡಿ, ಇದು ಸ್ಟೇಜ್. ಇದು ನೀವು ಒಂದು ಫಂಕ್ಷನ್ ಯಾವುದೇ ಮಾಡ್ತೀನಿ ಅಂದರೂ ಸ್ಟೇಜ್ ವ್ಯವಸ್ಥೆನೂ ಇದೆ ಇಲ್ಲಿ. ಡೆಕೋರೇಷನ್ ಮಾಡೋಕ್ಕೆ ಅಂತಲೇ ಒಂದು ಒಳಗಡೆ ಇಲ್ಲಿ ಬಾಕ್ಸ್ ಥರ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿರ್ಬೋದು, ಕಾಣಿಸ್ತಾ ಇರ್ಬೋದು. ಚೆನ್ನಾಗಿದೆ, ಇದನ್ನು ವ್ಯವಸ್ಥೆ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೊಸದಾಗಿ ತೋರಿಸ್ತೀನಿ ಬನ್ನಿ. ಇನ್ನೂ ಒಂದು ಇನ್ನೂ ಒಂದು ಪಾರ್ಟಿ ಎಲ್ಲ ಮಾಡ್ತಿದ್ದಾರೆ. ಕನ್ಸ್ಟ್ರಕ್ಷನ್ ಇದೆ, ಇದರಲ್ಲಿದೆ, ಹಂತದಲ್ಲಿದೆ ನೋಡಿ. ಅದು ತುಂಬ ಅದ್ಭುತವಾಗಿದೆ. ಕನ್ಸ್ಟ್ರಕ್ಷನ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಮೂಡಿ ಬರುತ್ತೆ ಅದು ಅಂತ. ನೋಡಿ, ತುಂಬ ವೆದರು, ಪರಿಸರ ಇಷ್ಟಪಡೋರು ಮತ್ತು ತುಂಬ ಜನ ಸೇರುವಂಥವ್ರು ಅಫಿಷಿಯಲ್ಸು ಸೂಪರಾಗಿ ಮಾಡ್ಕೊಬೋದು ಇಲ್ಲಿ. ತಮ್ಮ ಬರ್ತಡೇ ಆಗಲಿ, ಫಂಕ್ಷನ್ ಆಗಲಿ, ನಾಮಕರಣ ಆಗಲಿ ಮಾಡ್ಕೊಬೋದು. ಮತ್ತು ಮದುವೆನೂ ಮಾಡ್ಕೊಬೋದು, ಅದರಲ್ಲೇನಿಲ್ಲ. ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಆರಾಮಾಗಿ ಮಾಡ್ಕೊಬೋದು. ಸಾರಿ ಫ್ರೆಂಡ್ಸ್, ಅದು ಆಗಿದೆ ಅಂತೆ, ಕನ್ಸ್ಟ್ರಕ್ಷನ್ ಎಲ್ಲ ಆಗಿದೆ ಅಂತೆ, ಆಲ್ರೆಡಿ ಫಂಕ್ಷನು ಆಗಿದೆ ಅಂತ. ಅದರಲ್ಲಿ ತೋರಿಸ್ತೀನಿ, ಒಳಗಡೆ ತೋರಿಸ್ತೀನಿ. ಚೆನ್ನಾಗಿದೆ ತಾನೇ? ಇಲ್ಲಿಂದ ನೋಡಿ ವ್ಯೂಸ್ ಹೆಂಗಿದೆ. ಯಾವುದೇ ಫಂಕ್ಷನ್ ಮಾಡಿದ್ರು ಅದು ಪಾರ್ಟಿ ಅಲ್ಲ, ಅದು ಅದು ಬಂದು ಪಾರ್ಟಿ ಹಾಲು, ಇದು ಬಂದು ಡೈನಿಂಗ್ ಟೇಬಲ್ ಅಂತ, ಡೈನಿಂಗ್ ಹಾಲ್ ಇದು. ಓಕೆ, ಡೈನಿಂಗ್ ಹಾಲು, ಅದು ಪಾರ್ಟಿ ಹಾಲು. ಚೆನ್ನಾಗಿದೆ ತಾನೇ? ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ ನಿಮ್ಮ ಕಣ್ಣು ಮುಂದೆನೇ ನೋಡಿ. ಇಲ್ಲೆಲ್ಲ ಸ್ಲಾಟ್ ಬರುತ್ತೆ, ಪಾರ್ಕಿಂಗ್ ಸ್ಲಾಟ್ ಬರುತ್ತೆ. ಇಲ್ಲೆಲ್ಲ ಟೈಲ್ಸ್ ಹಾಕ್ತಾರೆ ಪಾರ್ಕಿಂಗ್ ಏರಿಯಾದು. ನೋಡಿ, ಇದು ತುಂಬ ಚೆನ್ನಾಗಿದೆ. ಓ, ತುಂಬ ದೊಡ್ಡದಾಗಿದೆ ಇದು ಉಡ್ತಾಲ್, ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್, ತುಂಬ ದೊಡ್ಡದಾಗಿದೆ ಇದು ಉಡ್ತಾಲು. ಎಷ್ಟು ಜನ ಬಂದರೂ ಬೇಕಾದ್ರೆ ನೀವು ಮೇಂಟೈನ್ ಮಾಡ್ಕೊಬೋದು. ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲು, ನಿಮ್ಮ ರಿಲೇಟಿವ್ಸು ಎಲ್ಲರೂ ಮೇಂಟೈನ್ ಮಾಡ್ಕೊಬೋದು. ಇಷ್ಟೇ ತೋರಿಸ್ಬಿಟ್ಟಿದ್ದೀನಿ, ಅದೊಂದು ಇದನ್ನು ತೋರಿಸ್ತೀನಿ ಪಾರ್ಟಿ ಹಾಲ್ನ. ಹಾಗೇ ರೀ, ಇದು ಇನ್ನೂ ಸ್ವಲ್ಪ ಕೆಲಸ ಇದೆ, ಕೆಲಸ ಆದಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ದೊಡ್ಡದಾಗಿದೆ. ಓ, ನಾನು ಇಷ್ಟೊಂದು ಚೆನ್ನಾಗಿದೆ ಅಂದ್ಕೊಂಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ. ಚೆನ್ನಾಗಿ ಬಂದಿದೆ ಇಲ್ಲಿ. I think ಇಲ್ಲಿ ಎಲ್ ಎಲ್ ಇ ಡಿ ಬರ್ಬೋದು ಅನ್ಕೊಂತೀನಿ. ನನಗಿರೋ ಐಡಿದ ಪ್ರಕಾರ ಇಲ್ಲಿ ಎಲ್ ಇ ಡಿ ಬರ್ಬೋದು, ಇಲ್ಲಾಂದರೆ ಬೇರೆ ಏನಾದರೂ ಚಿತ್ರ ಬರ್ಬೋದು. ಒಟ್ಟಿನ ಸಾಕು, ಒಂದು ಫಂಕ್ಷನ್ಗೆ ಏನು ಬೇಕೋ ಎಲ್ಲ ಇದೆ ಇಲ್ಲಿ. ಚೌಟ್ರಿ, ದೊಡ್ಡ ದೊಡ್ಡ ಚೌಟ್ರಿಗಳಿಗಿನ್ನ ಇಂಥತ್ತಕ್ಕೆ ಬಂದು ಆರಾಮಾಗಿ ಒಂದು ನೇಚರಲ್ಲಿ ಫಂಕ್ಷನ್ ಮಾಡ್ತೀವಿ ಅನ್ನೋರು ಇಲ್ಲಿ ಬಂದು ಆರಾಮಾಗಿ ಫಂಕ್ಷನ್ ಮಾಡ್ಕೊಬೋದು. I think video ನಿಮಗೆ ತಲುಪಿ ಇದು ಇಲ್ಲಿ ಬರೋದ್ರೊಳಗೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ರೆಡಿಯಾಗಿರುತ್ತೆ. ಈಗಲೂ ರೆಡಿ ಇದೆ, ಆ್ಯಕ್ಚುಲಿ ರೆಡಿ ಇದೆ, ಏನಿಲ್ಲ. ಈಗ ಆಲೇ ಎರಡು ಮೂರು ಫಂಕ್ಷನ್ ಆಗಿದೆ ಅಂತೆ, ನೋಡ್ಕೊಳ್ಳಿ. ಮುಂದೆ ರೂಮ್ಸು ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ ಅಂತೆ ರೂಮ್ಸು, ಅದನ್ನು ತೋರಿಸ್ತೀನಿ ಈಗ. ಬನ್ನಿ ಹಾಗೆ ನೋಡಿ ಹೆಂಗಿದೆ. ಲೈಟಿಂಗ್ಸ್ ವ್ಯವಸ್ಥೆ ಎಲ್ಲ ಇದೆ. ಎಲ್ಲ ಹಳ್ಳಿ ಸೊಗಡಿನ ಥರ ಮಾಡಿದ್ದಾರೆ, ಅದೇ ಇಷ್ಟ ಆಗಿದ್ದು ನನಗೆ ಮೇಯ್ನು, ಅದಕ್ಕೋಸ್ಕರನೇ ವೀಡಿಯೋ ಮಾಡ್ತಾ ಇರೋದು. I think ಇದು ದೊಡ್ಡದು ಅಂದರೆ ಎಷ್ಟು ದೊಡ್ಡದು ಅಂತ ಹೇಳ್ಬೋದು ಅಂದರೆ ನನ್ನ ಪ್ರಕಾರ ಇದು ಎರಡು ಎಕರೆ ಮೇಲೆ ಇರ್ಬೋದು ಅನ್ಕೊತೀನಿ ಇದು ಜಾಗ. ಅಷ್ಟು ಜಾಗದಲ್ಲಿ ಪಾರ್ಟಿ ಹಾಲ್ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಓನರ್ ಹೆಸರು, ಓನರ್ ಡೀಟೇಲ್ಸು ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ನೆಲ್ಲ ವಿಡಿಯೋ ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ ಮತ್ತು ಹೇಳ್ತೀನಿ ಕೂಡ. ಹಾಗೆ ರೀ ರೂಮ್ಸ್ ನೋಡಿ, ರೂಮ್ಸ್ ವ್ಯವಸ್ಥೆ ಆಗಿದೆ ಸಪ್ರೇಟು. ಪಾರ್ಟಿ ಹಾಲ್ಗೆ ಅದಕ್ಕೂ ಡಿಸ್ಟೆನ್ಸ್ ಡಿಸ್ಟರ್ಬೆನ್ಸ್ ಇರೋಲ್ಲ ನಿಮಗೆ. ಒಂದು ಫಂಕ್ಷನ್ ಮಾಡ್ತೀನಿ ಅಂದರೆ ಸೈಡಲ್ಲಿ ಇರ್ಬೋದು ನೀವು, ಯಾವುದೇ ಕಾರಣಕ್ಕೂ ಯಾರಿಗೂ ಡಿಸ್ಟರ್ಬ್ ಆಗಲ್ಲ. ಇದೆಲ್ಲ ರೂಮ್ಸೇ ಇದು. ಟೋಟಲ್ ರೂಮ್ಸು ಹತ್ತಿರ್ಬೋದು ಅನ್ಕೊಂತೀನಿ. ಅದರಲ್ಲಿ ಒಂದು ರೂಮ್ ತೋರಿಸ್ತೀನಿ ನೋಡಿ, ಎಲ್ಲ ರೂಮು ಸೇಮ್ ಇರುತ್ತೆ, ಆ್ಯಸ್ it is ಹೇಗಿರುತ್ತೋ ಹಾಗೆ ಇರುತ್ತೆ. ತೋರಿಸ್ತೀನಿ ನೋಡಿ ಈ ರೂಮ್ನ. ಡೋರ್ ನಾನೇ ಓಪನ್ ಮಾಡಿ. ಓಹ್, ತುಂಬ ಚೆನ್ನಾಗಿದೆ. ಫೈವ್ ಸ್ಟಾರ್ ಹೋಟ್ಲು ರೂಮ್ ಥರ ಇದೆ ಅಂತ ಹೇಳಿ ಫೈವ್ ಸ್ಟಾರ್ ಹೋಟ್ಲ ಅಂತ ಕಮೆಂಟ್ ಮಾಡೋಕೆ ಹೋಗ್ಬೇಡಿ ಯಾರುವ. ಮೇನ್ ಮನ್ಷಂಗೆ ಬೇಕಾಗಿರೋ ಜಾಗ, ನೆಮ್ಮದಿ ಕೊಡೋ ಅಂಥ ಜಾಗ ನೋಡಿ. ಅದನ್ನು ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಕುಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಭಾರಿ ಕಾಸ್ಟ್ಲಿ ಕುಷನ್ ಹಾಕಿದ್ದಾರೆ. ಕಾಸ್ಟ್ಲಿ ಎಷ್ಟಾಗಿ ರೂಮ್ ನೋಡಿದ್ದಾರೆ, ಭಾಳ ಕೂಲಾಗಿರುತ್ತೆ ಅನ್ಕೊಂತೀನಿ ರೂಮು. ಹ್ಞೂ.